ಮನೆಗೆ ದಾರಿದ್ರ್ಯ ತರುವ ಈ 9 ಚಟಗಳು. ಮನೆಯ ಹಿರಿಯರು ಕೆಲವೊಮ್ಮೆ ಕೆಲವು ಚಟಗಳ ಬಗ್ಗೆ ತಡೆಯುತ್ತಾರೆ. ಮಕ್ಕಳಿಗೆ ಇದು ಕೆಲವೊಮ್ಮೆ ಕಿರಿಕಿರಿಯಾಗಬಹುದು. ಆದರೆ ಈ ತಡೆಯ ಹಿಂದೆ ದೊಡ್ಡ ಅರ್ಥವಿರುತ್ತದೆ. ಜ್ಯೋತಿಷ್ಯ ಮತ್ತು ವಾಸ್ತುಶಾಸ್ತ್ರದ ಪ್ರಕಾರ ಕೆಲವು ಚಟಗಳು ಮನೆಗೆ ನಕಾರಾತ್ಮಕ ಶಕ್ತಿಯನ್ನು ತಂದು ದಾರಿದ್ರ್ಯಕ್ಕೆ ಕಾರಣವಾಗುತ್ತವೆ. ಒಳ್ಳೆಯ ಚಟಗಳನ್ನು ಒಗ್ಗಿಕೊಂಡರೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯಿಂದ ಸಮೃದ್ಧಿಯಾಗುತ್ತದೆ. ಆದರೆ ಕೆಲವು ಕೆಟ್ಟ ಚಟಗಳಿಂದ ನಿಮ್ಮ ಆರ್ಥಿಕ ಸ್ಥಿತಿಗೆ ಹಾನಿಯಾಗಬಹುದು. ವಾಸ್ತುಶಾಸ್ತ್ರದಲ್ಲಿ ಆರ್ಥಿಕ ಬೆಳವಣಿಗೆಗೆ ಸಂಬಂಧಿಸಿದ ಕೆಲವು ಚಟಗಳ ಬಗ್ಗೆ ತಿಳಿಸಲಾಗಿದೆ. ಈ ಚಟಗಳಿಂದ ಲಕ್ಷ್ಮೀದೇವಿ ಕೋಪಗೊಂಡು ಮನೆಯಿಂದ ದೂರವಾಗಬಹುದು. ಆದ್ದರಿಂದ ಇಂದು ಈ ವಿಡಿಯೋದಲ್ಲಿ 9 ಕೆಟ್ಟ ಚಟಗಳ ಬಗ್ಗೆ ತಿಳಿಸುತ್ತೇವೆ. ಇವುಗಳಿಂದ ತಕ್ಷಣ ದೂರವಿರಬೇಕು, ಇಲ್ಲದಿದ್ದರೆ ಜೀವನದಲ್ಲಿ ಯಶಸ್ಸು ಸಿಗದು. ಮೊದಲಿಗೆ ಮಾತಾಲಕ್ಷ್ಮಿಯ ಕೃಪೆ ನಿಮ್ಮ ಮೇಲಿರಲಿ ಎಂದು ಬಯಸಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಮಾತಾಲಕ್ಷ್ಮಿ ಎಂದು ಬರೆಯಿರಿ. ಒಂದನೇದು, ಹಾಸಿಗೆಯ ಮೇಲೆ ಊಟ ಮಾಡುವುದು. ಈಗಿನ ಕಾಲದಲ್ಲಿ ಜನರು ಹಾಸಿಗೆಯ ಮೇಲೆ ಕುಳಿತು ಕೆಲಸ ಮಾಡುತ್ತಾರೆ, ಟಿವಿ ನೋಡುತ್ತಾರೆ ಮತ್ತು ಅಲ್ಲಿಯೇ ಊಟ ತಿನ್ನುತ್ತಾರೆ. ಆದರೆ ಈ ಚಟವು ಮನೆಯಿಂದ ಲಕ್ಷ್ಮೀದೇವಿಯನ್ನು ದೂರ ಮಾಡಬಹುದು. ವಾಸ್ತುಶಾಸ್ತ್ರದಲ್ಲಿ ಹಾಸಿಗೆಯ ಮೇಲೆ ಊಟ ಮಾಡುವುದನ್ನು ತಪ್ಪು ಎಂದು ಹೇಳಲಾಗಿದೆ. ಇದರಿಂದ ಮನೆಯಲ್ಲಿ ನಕಾರಾತ್ಮಕ ವಾತಾವರಣ ಸೃಷ್ಟಿಯಾಗುತ್ತದೆ, ಸುಖಶಾಂತಿಗೆ ಭಂಗ ಬರುತ್ತದೆ. ಎರಡನೇದು, ಅಡುಗೆ ಮನೆ ಗಲೀಜಾಗಿಡುವುದು. ಸೋಮಾರಿತನದಿಂದ ಅಥವಾ ಚಟದಿಂದಾಗಿ ಕೆಲವರು ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸದೆ ಗಲೀಜಾಗಿಡುತ್ತಾರೆ. ಇದರಿಂದ ದಾರಿದ್ರ್ಯವು ಮನೆಯಲ್ಲಿ ಸ್ಥಾನ ಪಡೆಯುತ್ತದೆ. ಬಳಸಿದ ಪಾತ್ರೆಗಳನ್ನು ದೀರ್ಘಕಾಲ ಅಡುಗೆ ಮನೆಯಲ್ಲಿ ಇಡಬೇಡಿ. ಊಟದ ನಂತರ ತಕ್ಷಣ ಪಾತ್ರೆಗಳನ್ನು ತೊಳೆದು ಸರಿಯಾದ ಸ್ಥಳದಲ್ಲಿರಿಸಿ. ಕೆಲವರು ರಾತ್ರಿಯ ಪಾತ್ರೆಗಳನ್ನು ಬೆಳಿಗ್ಗೆ ತೊಳೆಯುತ್ತಾರೆ. ಆದರೆ ಇದರಿಂದ ನಕಾರಾತ್ಮಕ ಶಕ್ತಿಯು ಮನೆಯಲ್ಲಿ ಹರಡುತ್ತದೆ. ಇದರಿಂದ ರಾಹುಕೇತುವಿನ ಕೆಟ್ಟ ಪರಿಣಾಮವೂ ಉಂಟಾಗಬಹುದು. ಇದರ ಜೊತೆಗೆ ಊಟದ ನಂತರ ಪಾತ್ರೆಯಲ್ಲಿಯೇ ಕೈ ತೊಳೆಯಬೇಡಿ. ಇದರಿಂದ ನಿಮ್ಮ ಭಾಗ್ಯ ಕಡಿಮೆಯಾಗುತ್ತದೆ, ಆರ್ಥಿಕ ಸ್ಥಿತಿಯೂ ದುರ್ಬಲವಾಗುತ್ತದೆ ಮತ್ತು ಆರೋಗ್ಯವೂ ಹಾಳಾಗಬಹುದು. ಊಟದ ನಂತರ ಪಾತ್ರೆಯನ್ನು ಅಡಿಗೆ ಮನೆಯಲ್ಲಿ ಇರಿಸಿ, ಕೈಯನ್ನು ಅಡಿಗೆಮನೆ ಅಥವಾ ಸ್ನಾನಗೃಹದಲ್ಲಿ ತೊಳೆಯಿರಿ. ಮೂರನೆಯದು, ಪೂಜಾ ಸ್ಥಾನದ ಸ್ವಚ್ಛತೆ. ಪ್ರತಿದಿನ ಪೂಜೆ ಮಾಡಿದ ನಂತರ ದೇವಾಲಯ ಅಥವಾ ಪೂಜಾ ಸ್ಥಾನವನ್ನು ಸ್ವಚ್ಛವಾಗಿಡಿ. ಇದರಿಂದ ಮನೆಯಲ್ಲಿ ಸಮೃದ್ಧಿಯಾಗುತ್ತದೆ, ಲಕ್ಷ್ಮೀದೇವಿಯ ಕೃಪೆಯೂ ಇರುತ್ತದೆ. ಪೂಜೆ ಮಾಡದಿದ್ದರೂ ದೇವಾಲಯದಲ್ಲಿ ಧೂಳು, ಕೊಳಕು ಜಮಾವಣೆಯಾಗದಂತೆ ಎಚ್ಚರಿಕೆ ವಹಿಸಿ. ಇದರಿಂದ ನಕಾರಾತ್ಮಕ ಶಕ್ತಿಯೂ ಮನೆಯಲ್ಲಿ ಸೇರುತ್ತದೆ, ಮಾನಸಿಕ ಒತ್ತಡವೂ ಉಂಟಾಗಬಹುದು.
ಹಿಂದೂ ಧರ್ಮದಲ್ಲಿ ಪೂಜೆ, ಜಪ, ವ್ರತಗಳಿಗೆ ಬಹಳ ಮಹತ್ವವಿದೆ. ಇವುಗಳನ್ನು ಮಾಡದಿದ್ದರೆ ಲಕ್ಷ್ಮೀದೇವಿಯ ಕೋಪಗೊಂಡು ಆರ್ಥಿಕ ತೊಂದರೆಯಾಗಬಹುದು, ಬಡತನವು ಬರಬಹುದು. ಒಂದೇ ಕೈಯಿಂದ ಚಂದನವನ್ನು ಉಜ್ಜಬೇಡಿ, ಇದರಿಂದ ಧನದ ಕೊರತೆಯಾಗಬಹುದು. ಚಂದನವನ್ನು ಮೊದಲು ಒಂದು ಪಾತ್ರೆಯಲ್ಲಿ ಇಟ್ಟು ನಂತರ ದೇವರಿಗೆ ಹಚ್ಚಿ. ರಾತ್ರಿಯಲ್ಲಿ ಪೂಜಾ ಕೋಣೆಯನ್ನು ಖಾಲಿಯಾಗಿ ಬಿಡಬೇಡಿ. ದೇವರ ವಿಗ್ರಹ ಅಥವಾ ಚಿತ್ರದ ಮೇಲೆ ಬಟ್ಟೆ ಹೊದಿಸಿ ಅಥವಾ ಪರದೆಯನ್ನು ಹಾಕಿ. ನಾಲ್ಕನೇದು, ನಿದ್ರೆಯ ಸರಿಯಾದ ಸಮಯ. ಶಾಸ್ತ್ರಗಳಲ್ಲಿ ಸೂರ್ಯೋದಯಕ್ಕೆ ಮೊದಲು ಎದ್ದು ರಾತ್ರಿಯಲ್ಲಿ ಮಲಗುವುದು ಒಳ್ಳೆಯದು ಎಂದು ಹೇಳಲಾಗಿದೆ. ಕೆಲವರು ಸೋಮಾರಿತನದಿಂದ ಸೂರ್ಯೋದಯ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಮಲಗಿರುತ್ತಾರೆ. ಇದು ಸರಿಯಲ್ಲ. ಇದರಿಂದ ಲಕ್ಷ್ಮೀದೇವಿ ಕೋಪಗೊಂಡು ಮನೆಯಿಂದ ದೂರವಾಗಬಹುದು. ಗೋಧೂಳಿ ಸಮಯವನ್ನು ಪೂಜೆಗೆ ಒಳ್ಳೆಯದು ಎಂದು ಹೇಳಲಾಗಿದೆ. ಈ ಸಮಯದಲ್ಲಿ ಮಲಗುವುದು ಅಶುಭ. ಇದರ ಜೊತೆಗೆ ಹಾಸಿಗೆಯನ್ನು ಸ್ವಚ್ಛವಾಗಿಡಿ. ಗಲೀಜಾದ ಚಾದರವಿರುವುದರಿಂದ ನಕಾರಾತ್ಮಕ ಶಕ್ತಿಯು ಭಾಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆಯನ್ನು ಸರಿಮಾಡಿ, ಚಾದರವನ್ನು ಸ್ವಚ್ಛಗೊಳಿಸಿ. ಒಂದೇ ಚಾದರವನ್ನು ದೀರ್ಘಕಾಲ ಬಳಸಬೇಡಿ. ಇದರಿಂದ ದಾರಿದ್ರ್ಯ ಬರಬಹುದು.
5. ಗೆರೆ ಚಪ್ಪರಿಸುವುದು ಮತ್ತು ಶೂಗಳನ್ನು ಎಸೆಯುವುದು. ಕೆಲವರಿಗೆ ಗೆರೆ ಚಪ್ಪರಿಸುವ ಚಟವಿರುತ್ತದೆ. ಇದರಿಂದ ಸೂರ್ಯ ದುರ್ಬಲವಾಗುತ್ತದೆ, ಕಣ್ಣಿನ ಸಮಸ್ಯೆಯಾಗಬಹುದು ಮತ್ತು ಕಾರಣವಿಲ್ಲದೆ ಅಪಕೀರ್ತಿಯಾಗಬಹುದು. ಇದರ ಜೊತೆಗೆ ಶೂಗಳನ್ನು ಎಲ್ಲೆಂದರಲ್ಲಿ ಎಸೆಯಬೇಡಿ. ಇದರಿಂದ ನಕಾರಾತ್ಮಕ ಶಕ್ತಿಯು ಮನೆಗೆ ಬರುತ್ತದೆ. ವಿಶೇಷವಾಗಿ ಮುಖ್ಯ ದ್ವಾರದ ಬಳಿ ಶೂಗಳನ್ನು ಇಡಬೇಡಿ. ಇದರಿಂದ ಲಕ್ಷ್ಮೀದೇವಿಯ ಆಗಮನಕ್ಕೆ ಅಡ್ಡಿಯಾಗುತ್ತದೆ. ಶೂಗಳನ್ನು ರ್ಯಾಕ್ ಅಥವಾ ಅಲಮಾರಿಯಲ್ಲಿ ಇರಿಸಿ. ಹಳೆಯ ಡೈರಿಗಳು ಅಥವಾ ಬಳಕೆಯಾಗದ ಪತ್ರಿಕೆಗಳನ್ನು ಮನೆಯಲ್ಲಿ ಜಮಾವಣೆ ಮಾಡಿಡಬೇಡಿ. ಇವು ಕೂಡ ನಕಾರಾತ್ಮಕ ಶಕ್ತಿಯನ್ನು ತರುತ್ತವೆ. ಕುಟುಂಬದ ಒಡನಾಟಕ್ಕೆ ತೊಂದರೆಯಾಗಬಹುದು. ಇಂತಹ ವಸ್ತುಗಳನ್ನು ತಕ್ಷಣ ಹೊರಗೆ ತೆಗೆಯಿರಿ ಅಥವಾ ಕಸಾಯಿಗೆ ಕೊಡಿ. 6. ರಾತ್ರಿಯಲ್ಲಿ ಬಟ್ಟೆ ತೊಳೆಯುವುದು. ವಾಸ್ತು ಪ್ರಕಾರ ರಾತ್ರಿಯಲ್ಲಿ ಬಟ್ಟೆ ತೊಳೆಯುವುದು ಒಳ್ಳೆಯದಲ್ಲ. ಇದರಿಂದ ನಕಾರಾತ್ಮಕ ಶಕ್ತಿಯು ಹರಡುತ್ತದೆ, ಏಕೆಂದರೆ ರಾತ್ರಿಯಲ್ಲಿ ಕೆಟ್ಟ ಶಕ್ತಿಗಳು ಬಲವಾಗಿರುತ್ತವೆ. ಇದರಿಂದ ಮನೆಯವರು ರೋಗಿಷ್ಠರಾಗಬಹುದು. ಇದರ ಜೊತೆಗೆ ರಾತ್ರಿಯಲ್ಲಿ ಕಸ ಗುಡಿಸುವುದು ಕೂಡ ತಪ್ಪು. ಶಾಸ್ತ್ರಗಳಲ್ಲಿ ಕಸದಲ್ಲಿ ಲಕ್ಷ್ಮೀದೇವಿಯ ವಾಸವಿದೆ ಎಂದು ಹೇಳಲಾಗಿದೆ. ರಾತ್ರಿಯಲ್ಲಿ ಕಸ ಗುಡಿಸಿದರೆ ಲಕ್ಷ್ಮೀದೇವಿ ಕೋಪಗೊಳ್ಳಬಹುದು. 7. ಸ್ನಾನಗೃಹದ ಸ್ವಚ್ಛತೆ. ಸ್ನಾನದ ನಂತರ ಸ್ನಾನಗೃಹವನ್ನು ಗಲೀಜಾಗಿಯೇ ಬಿಡಬೇಡಿ. ಈ ಚಟವು ಜೀವನದಲ್ಲಿ ತೊಂದರೆಗಳನ್ನು ತರುತ್ತದೆ. ಸ್ನಾನಗೃಹ ಮತ್ತು ಶೌಚಾಲಯದ ಬಾಗಿಲುಗಳನ್ನು ಯಾವಾಗಲೂ ಮುಚ್ಚಿಡಿ. ತೆರೆದಿಟ್ಟರೆ ನಕಾರಾತ್ಮಕ ಶಕ್ತಿಯು ಮನೆಯಲ್ಲಿ ಹರಡುತ್ತದೆ. ಇದರಿಂದ ಧನದ ಕೊರತೆಯಾಗಬಹುದು. ಗಡಿಯಾರದ ವಾಸ್ತು. ಮನೆಯಲ್ಲಿ ಗಡಿಯಾರವು ವಾಸ್ತುವಿನೊಂದಿಗೆ ಸಂಬಂಧವುಂಡೆ. ದಿಂಬಿನ ಕೆಳಗೆ ಗಡಿಯಾರವನ್ನು ಇಟ್ಟುಕೊಂಡು ಮಲಗಬೇಡಿ. ಗೋಡೆಯ ಮೇಲಿರುವ ಗಡಿಯಾರ ಯಾವಾಗಲೂ ಚಾಲನೆಯಲ್ಲಿರಲಿ. ಒಂದು ವೇಳೆ ಗಡಿಯಾರ ನಿಂತರೆ ತಕ್ಷಣ ಸರಿಪಡಿಸಿ. ಇಲ್ಲದಿದ್ದರೆ ಕೆಟ್ಟ ಆಲೋಚನೆಗಳು ಮನಸ್ಸಿನಲ್ಲಿ ಬರಬಹುದು. ಲಕ್ಷ್ಮೀದೇವಿಯ ಕೃಪೆಯು ಕಡಿಮೆಯಾಗಬಹುದು.
ಅಡಿಗೆಯ ಸ್ವಚ್ಛತೆ. ಗ್ಯಾಸ್ ಸ್ಟೌವ್ನ ಮೇಲೆ ಖಾಲಿ ಅಥವಾ ಗಲೀಜಾದ ಪಾತ್ರೆಗಳನ್ನು ಇಡಬೇಡಿ. ಒಲೆಯನ್ನು ಯಾವಾಗಲೂ ಸ್ವಚ್ಛವಾಗಿಡಿ. ಇದರಿಂದ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿಯೂ ಬರುತ್ತದೆ, ಸಮಾಜದಲ್ಲಿ ಗೌರವವೂ ಸಿಗುತ್ತದೆ. ಪುರಾಣಗಳಲ್ಲಿ ಒಲೆಯ ಮೇಲೆ ಖಾಲಿ ಪಾತ್ರೆ ಇಡುವುದರಿಂದ ದಾರಿದ್ರ್ಯ ಬರುತ್ತದೆ ಎಂದು ಹೇಳಲಾಗಿದೆ. ಅಡಿಗೆಯು ದೇವಾಲಯದ ನಂತರ ಅತ್ಯಂತ ಪವಿತ್ರ ಸ್ಥಳ. ಇಲ್ಲಿ ದೇವಾದಿದೇವತೆಗಳ ವಾಸವಿದೆ. ಈ ಮಾಹಿತಿಯನ್ನು ಎಲ್ಲರ ಆಸಕ್ತಿಗೆ ತಕ್ಕಂತೆ ನೀಡಲಾಗಿದೆ. ಜ್ಯೋತಿಷ್ಯ ಮತ್ತು ಧರ್ಮದ ಉಪಾಯಗಳನ್ನು ನಿಮ್ಮ ಆಸ್ಥೆಯ ಮೇಲೆ ಪ್ರಯತ್ನಿಸಿ. ಈ ವಿಡಿಯೋದ ಉದ್ದೇಶ ಕೇವಲ ಒಳ್ಳೆಯ ಸಲಹೆ ನೀಡುವುದು. ಯಾವುದೇ ರೀತಿಯ ಹಕ್ಕನ್ನು ನಾವು ಸಾಧಿಸುವುದಿಲ್ಲ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾಯಿತೇ? ಕಮೆಂಟ್ ಮಾಡಿ ತಿಳಿಸಿ. ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಮಾತಾ ಲಕ್ಷ್ಮೀ ಎಂದು ಬರೆಯಿರಿ. ಲಕ್ಷ್ಮೀದೇವಿಯ ಕೃಪೆಯು ಯಾವಾಗಲೂ ನಿಮ್ಮೊಂದಿಗಿರಲಿ. ವಿಡಿಯೋದ ಕೊನೆಯವರೆಗೆ ಜೊತೆಗಿದ್ದಕ್ಕೆ ಧನ್ಯವಾದ.